ಕಳೆದ ಹದಿನಾರು ವರ್ಷಗಳಿಂದ ಯಾಗದ ಮೂಲಕ ಜನರ ಕಷ್ಟಗಳು ದೂರವಾಗಿ ಅವರು ಆಶಿಸಿದ್ದ ವರಗಳನ್ನು ಪಡೆದು ಸುಖವಾಗಿ ಬದುಕುತ್ತಿರುವುದನ್ನು ನಾವು ಕೇಳುತ್ತಲೇ ಇದ್ದೇವೆ. ನಾವು ಎಲ್ಲಿಗೆ ಹೋಗುತ್ತಿದ್ದೇವೋ ಅಲ್ಲಿನ ಜನರಿಗೂ ಲೋಕಕ್ಷೇಮಕ್ಕೂ ಯಾಗದ ಮೂಲಕ ಪ್ರಾರ್ಥನೆ ಸಲ್ಲಿಸುತ್ತೇವೆ. ಅವರ ಮನಸ್ಸಿನ ನೋವು, ಮನದಾಸೆಗಳು ಮತ್ತು ಕುಟುಂಬವನ್ನು ಸುತ್ತುವರೆದಿರುವ ಎಲ್ಲಾ ಸಂಕಟಗಳು ದೂರವಾಗಿ ಅವರಿಗೆ ಬೇಕಾದ ವರಗಳು ದೊರಕಲಿ ಎನ್ನುವ ಸಂಕಲ್ಪದೊಂದಿಗೆ ಪೂಜೆ ಪ್ರಾರ್ಥನೆಗಳನ್ನು ಮಾಡುತ್ತೇವೆ. ಮತ್ತೊಮ್ಮೆ ಆ ಊರಿಗೆ ಹೋಗುವಾಗ ಜನರು ನಮ್ಮ ಬಳಿ ಬಂದು ಹೇಳುತ್ತಾರೆ, ಹಿಂದಿನ ಬಾರಿ ನಾವು ಲ ಬಂದಿದ್ದೆವು, ಈಗ ಎಲ್ಲವೂ ಚೆನ್ನಾಗಿದೆ. ನಮ್ಮ ಮಗುವಿನ ವಿವಾಹವಾಗದೆ ಬೇಸರದಿಂದ ಬಂದಿದ್ದೆವು, ಈಗ ವರವಧು ಒಪ್ಪಿಗೆಯಾಗಿದೆ. ಹತ್ತು ವರ್ಷಗಳಿಂದ ನಮಗೆ ಸಂತಾನ ಭಾಗ್ಯ ಇರಲಿಲ್ಲ. ಯಾಗದಲ್ಲಿ ಹಾಜರಾದ ನಂತರ ಸಂತಾನ ಸಿಕ್ಕಿದೆ. ತಿಂದರೂ ಆರೋಗ್ಯ ಕೆಡುತ್ತಿದೆ, ಯಾವ ಆಸ್ಪತ್ರೆಯಲ್ಲೂ ಕಾರಣ ಪತ್ತೆಯಾಗಲಿಲ್ಲ. ಆದರೆ ಯಾಗದಲ್ಲಿ ಕುಳಿತು ಅದರ ಧೂಪವನ್ನು ಉಸಿರಾಡಿ ಮಂತ್ರಗಳ ನಾದವನ್ನು ಕೇಳಿದ ಮೇಲೆ ನನ್ನ ರೋಗವೇ ಗುಣವಾಗಿದೆ. ಈ ರೀತಿಯ ಜೇನುತುಪ್ಪದಂತಿರುವ ಸಿಹಿ ಮಾತುಗಳನ್ನು ಕಳೆದ ಹದಿನಾರು ವರ್ಷಗಳಿಂದ ನಾವು ಎಲ್ಲೆಡೆ ಯಾಗ ಮಾಡಿದ ನಂತರ ಜನರ ಬಾಯಿಂದಲೇ ಕೇಳುತ್ತಾ ಬಂದಿದ್ದೇವೆ.